ನಮಸ್ಕಾರ. ಈ ವಿಡಿಯೋದಲ್ಲಿ ಪೋಷನ್ ಟ್ರ್ಯಾಕರ್ ಅಪ್ಲಿಕೇಶನಲ್ಲಿ ಫಲಾನುಭವಿಯನ್ನು ನೋಂದಣಿ ಮಾಡಬೇಕಾದಾಗ ಯಾವೆಲ್ಲ ಸಮಸ್ಯೆಗಳು ಬರುವವು ಮತ್ತು ಆ ಸಮಸ್ಯೆಗಳಿಗೆ ಪರಿಹಾರ ಏನೆಂದು ತಿಳಿದುಕೊಳ್ಳೋಣ. ಅದಕ್ಕೂ ಮುನ್ನ ಫಲಾನುಭವಿ ನೋಂದಣಿ ಸಮಯದಲ್ಲಿ ಯಾವ ರೀತಿಯ ಸಮಸ್ಯೆಗಳು ಬರುತ್ತವೆ ಎಂದು ನೋಡೋಣ. ಮೊದಲನೇದು, ಫಲಾನುಭವಿ ನೋಂದಣಿ ಯಶಸ್ವಿ ಅಂತ ತೋರಿಸಿದರೂ ಸಹ ಆ ಫಲಾನುಭವಿಯು ಪಟ್ಟಿಯಲ್ಲಿ ಕಾಣಿಸುವುದಿಲ್ಲ. ನಂತರ ಫಲಾನುಭವಿ ಆಧಾರ್ ಈಗಾಗಲೇ ಅಸ್ತಿತ್ವದಲ್ಲಿದೆ ಅಥವಾ ಬೆನಿಫಿಷರಿ ಆಧಾರ್ ಆಲ್ರೆಡಿ ಎಕ್ಸಿಸ್ಟ್. ನಂತರ ನಮೂದಿಸಿದ ಆಧಾರ್ ವಿವರಗಳು ಅಮಾನ್ಯವಾಗಿವೆ, entered Aadhaar details are invalid. ನಂತರ ಒಂದು ಮೊಬೈಲ್ ಸಂಖ್ಯೆಯೊಂದಿಗೆ ಕೇವಲ 5 ಫಲಾನುಭವಿಗಳಿಗೆ ಮಾತ್ರ ಅವಕಾಶ, only 5 beneficiaries allowed with one mobile number. ಈ ರೀತಿಯಾಗಿ ನಾವು ಫಲಾನುಭವಿಯನ್ನು ನೋಂದಣಿ ಮಾಡಬೇಕಾದಾಗ ಸಮಸ್ಯೆಗಳು ಕಾಣ್ತಿದ್ದೇವೆ. ಒಂದೊಂದಾಗಿ ಚರ್ಚೆ ಮಾಡೋಣ ಹಾಗೂ ಈ ಸಮಸ್ಯೆಗಳಿಗೆ ಪರಿಹಾರ ಏನೆಂದು ನೋಡೋಣ. ಮೊದಲನೆಯದು, ಫಲಾನುಭವಿ ನೋಂದಣಿ ಯಶಸ್ವಿ ಅಂತ ತೋರಿಸಿದರೂ ಸಹ ಆ ಫಲಾನುಭವಿಯು ಪಟ್ಟಿಯಲ್ಲಿ ಇರುವುದಿಲ್ಲ. ಈ ಸಂದರ್ಭದಲ್ಲಿ ಏನು ಮಾಡಬೇಕೆಂದರೆ, ಪ್ರತಿ ಫಲಾನುಭವಿಯ ನೋಂದಣಿ ನಂತರ ಫಲಾನುಭವಿ ಆಪ್ಷನ್ಗೆ ಹೋಗಿ ಅಲ್ಲಿ ಮೇಲ್ಗಡೆ ಕ್ಲೌಡ್ ಅನ್ನೋ ಬಟನ್ ಇರುತ್ತೆ, ಅದನ್ನು ಕ್ಲಿಕ್ ಮಾಡಿದ್ರೆ ಚಟುವಟಿಕೆ ಪಟ್ಟಿ ತೋರಿಸುತ್ತೆ. ಕೆಳಗಡೆ ನೀವು ನೋಂದಣಿ ಮಾಡಿದಂಥ ಫಲಾನುಭವಿ ಮಾಹಿತಿ ಇರುತ್ತೆ. ಆಧಾರ್ ಪ್ರಕಾರ ಏನಾದರೂ ನೀವು ಮಾಹಿತಿಯನ್ನು ತಪ್ಪು ನಮೂದಿಸಿದ್ದಲ್ಲಿ ಫಲಾನುಭವಿಗಳ ಕೆಳಗಡೆ ಎರರ್ ಮೆಸೇಜ್ ಇರುತ್ತೆ ಕೆಂಪು ಬಣ್ಣದಲ್ಲಿ. ಸೊ ಆಗ ನಾವು ಆ ಫಲಾನುಭವಿಯನ್ನು ಪಟ್ಟಿಯಲ್ಲಿ ನೋಡಲು ಸಾಧ್ಯವಿಲ್ಲ. ಒಂದು ವೇಳೆ ಆಧಾರ್ ಮಾಹಿತಿ ಪ್ರಕಾರ ನೀವು ಎಲ್ಲ ಮಾಹಿತಿ ಸರಿಯಾಗಿ ನಮೂದಿಸಿದ್ದಲ್ಲಿ ಯಾವುದೇ ಎರರ್ ಮೆಸೇಜ್ ಇರುವುದಿಲ್ಲ. ನಂತರ ಪ್ರಾರಂಭಿಸಿ ಅಥವಾ ಸ್ಟಾರ್ಟ್ ಅನ್ನೋ ಬಟನನ್ನು ಕ್ಲಿಕ್ ಮಾಡಬೇಕು. ಆ ನಂತರ ನೀವು ಆ ಫಲಾನುಭವಿಯನ್ನು ಪಟ್ಟಿಯಲ್ಲಿ ನೋಡಬಹುದು. ಎರಡನೇದು, ಫಲಾನುಭವಿಯ ಆಧಾರ್ ಈಗಾಗಲೇ ಅಸ್ತಿತ್ವದಲ್ಲಿದೆ ಅಥವಾ ಬೆನಿಫಿಷರಿ ಆಧಾರ್ ಆಲ್ರೆಡಿ ಎಕ್ಸಿಸ್ಟ್. ಈ ಸಮಸ್ಯೆಗೆ 3 ಕಾರಣಗಳಿರುತ್ತವೆ. ಅದರಲ್ಲಿ ಮೊದಲನೇದು, ಈ ಫಲಾನುಭವಿಯು ಬೇರೆ ಯಾವುದೋ ಕೇಂದ್ರದಲ್ಲಿ ನೋಂದಣಿಯಾಗಿರುತ್ತದೆ. Poshan Tracker ಪ್ರಕಾರ ಒಂದು ಕೇಂದ್ರದಲ್ಲಿ ನೋಂದಣಿಯಾದ ಫಲಾನುಭವಿಯನ್ನು ಇನ್ನೊಂದು ಕೇಂದ್ರದಲ್ಲಿ ನೋಂದಣಿ ಮಾಡಲು ಸಾಧ್ಯವಿರುವುದಿಲ್ಲ. ಅಂಥ ಸಂದರ್ಭದಲ್ಲಿ ಆ ಫಲಾನುಭವಿಯನ್ನು ಹೊಸದಾಗಿ ನೋಂದಣಿ ಮಾಡುವ ಬದಲು AWC migration ಅಥವಾ ಅಂಗನವಾಡಿ ಕೇಂದ್ರ ವಲಸೆ ಮಾಡುವುದು. ಈಗಾಗಲೇ ನಾವು AWC ಮೈಗ್ರೇಷನನ್ನು ಹೇಗೆ ಮಾಡುವುದೆಂದು ಹಿಂದಿನ ವಿಡಿಯೋದಲ್ಲಿ ನೋಡಿರುತ್ತೇವೆ. ಎರಡನೇ ಕಾರಣ, ಉದಾಹರಣೆಗೆ ನಾವು ಎರಡನೇ ಗರ್ಭಿಣಿಯನ್ನು ನೋಂದಣಿ ಮಾಡುವ ಸಮಯದಲ್ಲಿ ಫಲಾನುಭವಿಯ ಆಧಾರ್ ಈಗಾಗಲೇ ಅಸ್ತಿತ್ವದಲ್ಲಿದೆ ಎಂದು ತೋರಿಸಿದರೆ ಆ ಗರ್ಭಿಣಿಯ ಮೊದಲನೇ ಮಗುವಿನ ಪ್ರೊಫೈಲ್ನಲ್ಲಿ ಇನ್ನೂ ತಾಯಿಯ ಆಧಾರ್ ಮಾಹಿತಿ ಇರುತ್ತದೆ. ಆ ಮಗುವಿನ ಪ್ರೊಫೈಲ್ಗೆ ಹೋಗಿ ಅಪ್ಡೇಟ್ ಚೈಲ್ಡ್ಸ್ ಆಧಾರ್ ಅಥವಾ ಮಗುವಿನ ಆಧಾರ್ ಸೇರಿಸಿ ಆಪ್ಷನ್ನಲ್ಲಿ ಆ ಮಗುವಿನ ಆಧಾರ್ ಮಾಹಿತಿಯನ್ನು ನಮೂದಿಸಬೇಕು. ಆ ನಂತರ ಮಾತ್ರ ಎರಡನೇ ಗರ್ಭಿಣಿಯನ್ನು ನೋಂದಣಿ ಮಾಡಲು ಸಾಧ್ಯ.
ಮೂರನೇ ಕಾರಣ, ನಾವು ಮೊದಲನೇ ಗರ್ಭಿಣಿಯನ್ನು ನೋಂದಣಿ ಮಾಡುವ ಸಮಯದಲ್ಲಿಯೂ ಸಹ ಫಲಾನುಭವಿಯ ಆಧಾರ್ ಈಗಾಗಲೇ ಅಸ್ತಿತ್ವದಲ್ಲಿದೆ ಎಂದು ಬಂದರೆ ಆ ಗರ್ಭಿಣಿಯ ಆಧಾರ್ ಮಾಹಿತಿಯು ಬೇರೆ ಯಾವುದೋ ಮಗುವಿಗೆ ಪಾಲಕ ರೂಪದಲ್ಲಿ ನಮೂದಿಸುತ್ತಾರೆ. ಈ ಸಂದರ್ಭದಲ್ಲಿಯೂ ಸಹ ಆ ಮಗುವಿನ ಪ್ರೊಫೈಲ್ಗೆ ಹೋಗಿ ಅಪ್ಡೇಟ್ ಚೈಲ್ಡ್ಸ್ ಆಧಾರ್ನಲ್ಲಿ ಆ ಮಗುವಿನ ಮಾಹಿತಿಯನ್ನು ಹಾಕಬೇಕು. ಆ ನಂತರ ಮಾತ್ರ ಆ ಗರ್ಭಿಣಿಯ ನೋಂದಣಿ ಮಾಡಲು ಸಾಧ್ಯವಿರುತ್ತದೆ. ಈ ರೀತಿಯಾಗಿ ಫಲಾನುಭವಿ ಆಧಾರ್ ಈಗಾಗಲೇ ಅಸ್ತಿತ್ವದಲ್ಲಿದೆ ಎಂದು ಎರರ್ ಮೆಸೇಜ್ ಬಂದಾಗ ಈ ಮೂರು ಅಂಶಗಳನ್ನು ಗಮನದಲ್ಲಿ ಇಟ್ಟುಕೊಳ್ಳಬೇಕು. ನಂತರ ನಮೂದಿಸಿದ ಆಧಾರ್ ವಿವರಗಳು ಅಮಾನ್ಯವಾಗಿವೆ ಅಥವಾ entered Aadhaar details are invalid. ಫಲಾನುಭವಿ ನೋಂದಣಿ ಸಂದರ್ಭದಲ್ಲಿ ನಮೂದಿಸಿದ ಆಧಾರ್ ವಿವರಗಳು ಅಮಾನ್ಯವಾಗಿವೆ ಎಂದು ಎರರ್ ಮೆಸೇಜ್ ಬಂದಾಗ ನಾವು ಮೂರು ಅಂಶಗಳನ್ನು ಗಮನದಲ್ಲಿ ಇಟ್ಟುಕೊಳ್ಳಬೇಕು. ಮೊದಲನೇದು, ಆಧಾರ್ ಕಾರ್ಡ್ ಪ್ರಕಾರ ಮಾಹಿತಿಯನ್ನು ನಮೂದಿಸಿದ್ದಾರೆಯೋ ಇಲ್ಲವೋ ಎಂದು ಖಚಿತಪಡಿಸಿಕೊಳ್ಳಬೇಕು. ಆಧಾರ್ ಕಾರ್ಡ್ ಪ್ರಕಾರ ಆಧಾರ್ ಸಂಖ್ಯೆ, ಹೆಸರು, ಜನ್ಮ ದಿನಾಂಕ, ಲಿಂಗ ಈ ನಾಲ್ಕು ಅಂಶಗಳು ಸರಿಯಾಗಿರಬೇಕು. ಎರಡನೇದು, ಆಧಾರ್ ಪ್ರಕಾರ ಎಲ್ಲ ಮಾಹಿತಿಯನ್ನು ಸರಿಯಾಗಿ ನಮೂದಿಸಿದ್ದರೂ ಸಹ ಈ ಎರರ್ ಮೆಸೇಜ್ ಕಂಡುಬರುತ್ತಿದ್ದಲ್ಲಿ ಆ ಫಲಾನುಭವಿಯ ಈ ಆಧಾರ್ ಕಾರ್ಡನ್ನು ಡೌನ್ಲೋಡ್ ಮಾಡಬೇಕು. ಫಲಾನುಭವಿಯ ಈ ಆಧಾರ್ ಕಾರ್ಡ್ ಡೌನ್ಲೋಡ್ ಮಾಡಲು ಕಾರಣವೇನೆಂದರೆ, ಆ ಫಲಾನುಭವಿಯು ತನ್ನ ಆಧಾರ್ ಕಾರ್ಡ್ನಲ್ಲಿ ಏನಾದರೂ ತಿದ್ದುಪಡಿ ಮಾಡಿಸಿದ್ದಲ್ಲಿ ಹಾಗೂ ಹಳೆಯ ಆಧಾರ್ ಕಾರ್ಡ್ ಪ್ರತಿಯನ್ನು ಅಂಗನವಾಡಿ ಕೇಂದ್ರಕ್ಕೆ ಸಲ್ಲಿಸಿದ್ದಲ್ಲಿ ಆ ಫಲಾನುಭವಿಯ ನೋಂದಣಿ ಯಶಸ್ವಿಯಾಗುವುದಿಲ್ಲ. ಮೂರನೇದು, ಈ ಆಧಾರ್ ಕಾರ್ಡ್ ಪ್ರಕಾರ ಮಾಹಿತಿಯನ್ನು ನಮೂದಿಸಿದ್ದರೂ ಸಹ ಈ ಎರರ್ ಮೆಸೇಜ್ ಬರುತ್ತಿದ್ದಲ್ಲಿ ಆ ಕೇಂದ್ರದ ಮೈಗ್ರೇಟ್ ಔಟ್ ಪಟ್ಟಿಯಲ್ಲಿ ಆ ಫಲಾನುಭವಿಯನ್ನು ಪರಿಶೀಲಿಸಬೇಕು. ಅಥವಾ ಆ ಫಲಾನುಭವಿ ಯಾವ ಊರಿನಿಂದ ಬಂದಿರುತ್ತದೆ ಆ ಕೇಂದ್ರದಲ್ಲಿಯೂ ಸಹ ಮೈಗ್ರೇಟೆಡ್ ಔಟ್ ಲಿಸ್ಟಲ್ಲಿ ಆ ಫಲಾನುಭವಿಯನ್ನು ಪರಿಶೀಲಿಸಬೇಕು. ನಂತರ ಒಂದು ಮೊಬೈಲ್ ಸಂಖ್ಯೆಯೊಂದಿಗೆ ಕೇವಲ 5 ಫಲಾನುಭವಿಗಳಿಗೆ ಮಾತ್ರ ಅವಕಾಶವಿದೆ ಅಥವಾ only 5 beneficiaries allowed with one mobile number. ಈಗಾಗಲೇ ನಮಗೆಲ್ಲ ತಿಳಿದ ಹಾಗೆ ಪೋಷನ್ ಟ್ರ್ಯಾಕರ್ನಲ್ಲಿ ಒಂದು ಮೊಬೈಲ್ ಸಂಖ್ಯೆಯಿಂದ 5 ಫಲಾನುಭವಿಗಳನ್ನು ಮಾತ್ರ ನೋಂದಣಿ ಮಾಡಬಹುದು. ಅದೇ ಮೊಬೈಲ್ ಸಂಖ್ಯೆಯಿಂದ 6ನೇ ಫಲಾನುಭವಿಯನ್ನು ನೋಂದಣಿ ಮಾಡುವ ಸಂದರ್ಭದಲ್ಲಿ ಈ ಎರರ್ ಮೆಸೇಜ್ ಕಾಣುವುದು. ಪರಿಹಾರವೇನೆಂದರೆ ಆ ಫಲಾನುಭವಿಗೆ ಮೊಬೈಲ್ ಸಂಖ್ಯೆಯನ್ನು ಬದಲಾಯಿಸಿ ನೋಂದಣಿ ಮಾಡಿಕೊಳ್ಳಬೇಕು. ಈ ರೀತಿಯಾಗಿ ಫಲಾನುಭವಿ ನೋಂದಣಿ ಸಂದರ್ಭದಲ್ಲಿ ಯಾವೆಲ್ಲ ಸಮಸ್ಯೆಗಳು ಎದುರಾಗುತ್ತಿವೆ ಮತ್ತು ಅವುಗಳಿಗೆ ಪರಿಹಾರ ಏನೆಂದು ತಿಳಿದುಕೊಳ್ಳಲಾಯಿತು. ಮಾಹಿತಿ ಇಷ್ಟವಾಗಿದೆ ಎಂದು ಭಾವಿಸುತ್ತೇನೆ. ಧನ್ಯವಾದಗಳು.